ವಿಶ್ವ ಪ್ರಸಿದ್ಧ ಹೆಸರಾಂತ ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ಹಿರೇಮಗಳೂರು ಕೋದಂಡ ರಾಮಚಂದ್ರ ರಾಮಸ್ವಾಮಿ ಅದ್ದೂರಿ ರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಸ್ವಾಮಿಯ ದಿವ್ಯ ಬ್ರಹ್ಮೋತ್ಸವವು ಏರ್ಪಾಡಾಗಿದ್ದು, ಇವತ್ತು ಪುನರ್ವಸು ನಕ್ಷತ್ರದ ದಿನ ಸ್ವಾಮಿ ರಥದಲ್ಲಿ ಕೂತು ವರ್ಷದಲ್ಲಿ ಒಂದು ಸತಿ ಊರನ್ನೆಲ್ಲ ಹೋಗಿ ತಾನೇ ಸ್ವಯಂ ಪ್ರತ್ಯಕ್ಷವಾಗಿ ಕಂಡು ಊರಿನ ಯೋಗಕ್ಷೇಮವನ್ನು ಕಾಣುವಂತಹ ದಿನ. ಎಲ್ಲರೂ ಭಕ್ತರು ದೂರ ದೂರದಿಂದ ಬಂದು ಸ್ವಾಮಿಯನ್ನು ಈ ಸೇವೆಯಲ್ಲಿ ಪಾಲ್ಗೊಂಡು ಆ ಸ್ವಾಮಿಯನ್ನು ದರ್ಶನ ಮಾಡಿ ಅವನ ಕಾರುಣ್ಯಕ್ಕೆ ಕೃಪ ಪಾತ್ರರಾಗಿದ್ದಾರೆ ಎಲ್ಲರೂ. ಎಲ್ಲರಿಗೂ ಭಗವಂತ ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಲಿ ಅಂತ ಹೇಳಿ ಭಗವಂತನನ್ನು ನಾವು ಇಲ್ಲಿ ಪ್ರಾರ್ಥಿಸ್ತೇವೆ. ಪ್ರತಿ ವರ್ಷವೂ ಪುನರ್ವಸು ನಕ್ಷತ್ರ ಫಾಲ್ಗುಣ ಮಾಸದಲ್ಲಿ ರಥೋತ್ಸವ ನಡೆಯುವುದು ಕ್ರಮ. ಆ ರೀತಿಯಾಗಿ ಈ ವರ್ಷವೂ ಚೆನ್ನಾಗಿ ಅತ್ಯಂತ ಅದ್ಧೂರಿಯಾಗಿ ಎಲ್ಲರ ಸಹಭಾಗಿತ್ವದಲ್ಲಿ ಗ್ರಾಮಸ್ಥರ, ನಗರಸ್ಥರ, ಅಧಿಕಾರಿಗಳ ಎಲ್ಲರ ಸಹಕಾರದಲ್ಲಿ ಅತ್ಯಂತ ಚೆನ್ನಾಗಿ ಭಾರ್ಗವಪುರಿಯ ಕಲ್ಯಾಣ ರಾಮಚಂದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಬ್ರಹ್ಮೋತ್ಸವ ಇವತ್ತು ಸಂಪನ್ನಗೊಂಡಿದೆ.
ಹೌದು, ವಿಶ್ವ ಪ್ರಸಿದ್ಧ ಚಿಕ್ಕಮಗಳೂರು ಜಿಲ್ಲೆಯ ಹೆಸರಾಂತ ಪೌರಾಣಿಕ ಹಿನ್ನೆಲೆ ಹೊಂದಿರುವ ಕನ್ನಡದ ದೇವಾಲಯ ಅಂತಲೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಅದ್ದೂರಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವು ಫಾಲ್ಗುಣ ಮಾಸದಲ್ಲಿ ಅದ್ದೂರಿಯಾಗಿ ನಡೆಯಿತು. ಚಿಕ್ಕಮಗಳೂರು ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ನಗರಸಭೆ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್ ರಥೋತ್ಸವ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಿದರು. ಚಿಕ್ಕಮಗಳೂರು ಹಾಗೂ ಹಿರೇಮಗಳೂರಿನ ಗ್ರಾಮಸ್ಥರ ಸಹಯೋಗದೊಂದಿಗೆ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮವು ನಡೆಯಿತು.
ನಮ್ಮ ಸಮಾಜದ ಸಂಘಟನೆಯ ಒಂದು ಸಂಕೇತ ಯಾವತ್ತೂ ಕೂಡ ರಥೋತ್ಸವ ಮಹೋತ್ಸವ. ಈ ರಥೋತ್ಸವ ಮಹೋತ್ಸವಗಳಲ್ಲಿ ನಾವೆಲ್ಲರೂ ಕೂಡ ಜಾತ್ಯತೀತರಾಗಿ ಧಾರ್ಮಿಕ ಭಾವನೆಯಿಂದ ನಡೆದಂತೆ ನುಡಿಯುವುದಕ್ಕಾಗಿ ಸಾಂಕೇತಿಕವಾಗಿ ಬರ್ತಕ್ಕಂತಹ ಒಂದು ಉತ್ಸವ ಅಂತ ಹೇಳಿದರೆ ರಥೋತ್ಸವ. ಯಾರು ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತೇವೋ ಅವರ ಮನೋರಥಗಳೆಲ್ಲ ಸಮಾಜಮುಖಿ ಆಗುತ್ತೆ ಅನ್ನತಕ್ಕಂಥದ್ದು ಇಲ್ಲಿಯ ನಂಬಿಕೆ. ಹಾಗಾಗಿ ಇವತ್ತು ಚಿಕ್ಕಮಗಳೂರಿನಿಂದ ಸಹಸ್ರ ಸಂಖ್ಯೆಯಲ್ಲಿ ಹಿರೇಮಗಳೂರಿಗೆ ಆಗಮಿಸಿ ಕನ್ನಡ ರಾಮನ ರಥೋತ್ಸವವನ್ನು ವೈಭವವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅದರ ಮೂಲಕ ಎಲ್ಲ ಜನತೆ ಒಗ್ಗೂಡಿ ಏಕತ್ರ ಭಾವನೆಯಿಂದ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ಕನ್ನಡದಲ್ಲಿ ಮಂತ್ರಪಠನೆ ಮಾಡಿ, ತನ್ಮೂಲಕ ಮಂತ್ರಮುಗ್ಧರಾಗಿ ರಥವನ್ನು ಸಮಾಜದ ಸಾಂಕೇತಿಕ ದೃಷ್ಟಿಯಿಂದ ನಾವೆಲ್ಲ ಒಂದು ಅನ್ನುವುದನ್ನು ತೋರಿಸಿಕೊಟ್ಟು ಉತ್ಸಾಹದಲ್ಲಿ ಉತ್ಸಾಹತೆಯಿಂದ ಪಾಲ್ಗೊಂಡಿದ್ದಾರೆ. ಇದರ ಜೊತೆಯಲ್ಲಿ ಇವತ್ತು ರಥೋತ್ಸವದಲ್ಲಿ ಸಾರ್ವಜನಿಕರಿಗೆ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಈ ಭಾರತೀಯ ಪ್ರಜಾಪ್ರಭುತ್ವವನ್ನು ಉಳಿಸುವ ದೃಷ್ಟಿಯಲ್ಲಿ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ಮತದಾನ ಮಾಡುವುದರ ಮೂಲಕ ಅದು ಒಂದು ಪೂಜೆ ಎನ್ನುವ ರೀತಿಯಲ್ಲಿ ನೀವೆಲ್ಲರೂ ದೀಕ್ಷೆ ತೊಡಬೇಕು ಅಂತ ಹೇಳಿರ್ತಕ್ಕಂತಹ ಒಂದು ಅಪರೂಪದ ಸಂದೇಶ ಇವತ್ತು ಜನಕ್ಕೆ ಬಿತ್ತಿದೆ. ಅವರ ಹೃದಯಕ್ಕೆ ಅದು ಸಂದರ್ಶನವಾಗುತ್ತೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ನಮಸ್ಕಾರ.
Suddi eighteen ಸದಾ ನಿಮ್ಮೊಂದಿಗೆ.